ಎಲ್ಲರೂ ಅಂತಾರೆ ಪ್ರೆಗ್ನೆನ್ಸಿ ಒಳಗೆ ಎಲ್ಲಿ ಹೊರಗೆ ಅಡ್ಡಾಡಬಾರ್ದು, ಮಿಸ್ಕ್ಯಾರೇಜ್ ಆಗೋದು ಚಾನ್ಸ್ ಇರ್ತೈತಿ. ಸೊ ಆ ಥರ ಎಲ್ಲ ಅಂತಾರೆ. ಸೊ ಆದರೂ ನಾನು almost four to five months ತನಕ ನಾನು ವರ್ಕ್ ಮಾಡೀನಿ. ಅದು ನೀವು ಹಳ್ಳ ದಾಟಬಾರ್ದು, ನದಿ ದಾಟಬಾರ್ದು ಅಂತ ಈ ಥರ ಹೇಳ್ತಾರೆ. ಬಟ್ ನಾನು ಅದು ಯಾವುದೂ ಫಾಲೋ ಮಾಡಿಲ್ಲ. ಹಾಯ್, ಹೆಲೋ, ನಮಸ್ಕಾರ. Welcome back to my channel Preeti. So ಭಾಳ ದಿನ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಆಲ್ಮೋಸ್ಟ್ ಫೋರ್ ಮಂತ್ಸ್ ಆಯಿತು ನಾನು ಯಾವುದೇ ಥರ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಯಾಕೆ ಯಾಕಂದ್ರೆ I was in pregnancy period and postpartum. So ಅದಕ್ಕೋಸ್ಕರ ನಂಗೆ ಯಾವುದೂ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ. ಸೊ ಇನ್ನು ಮುಂದೆ ಎಲ್ಲ ವಿಡಿಯೋಸ ನಾನು ಶೇರ್ ಮಾಡ್ತೀನಿ, ಲೈಕ್ my pregnancy series, postpartum, ಡೆಲಿವರಿದು. So all ಎಲ್ಲನೂ ನಾನು ವಿಡಿಯೋ ಹಾಕಿ ನಾನು ವ್ಲಾಗ್ ಹಾಕ್ತೀನಿ. ಸೊ ಎಲ್ಲಾರ್ದು ಮಿಸ್ ಮಾಡದೆ ನನ್ನ ವಿಡಿಯೋ ವಾಚ್ ಮಾಡಿರಿ. ಏನೇನಾಯಿತು, ಲೈಕ್ ನಂದು ಎಕ್ಸ್ಪೀರಿಯನ್ಸ್ ಏನು ಪ್ರೆಗ್ನೆನ್ಸಿ ಒಳಗೆ, postpartum, after delivery, so ಎಲ್ಲ ಕಂಪ್ಲೀಟಾಗೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. New mothers, pregnant ladies, so must watch ಅಂತ ಹೇಳ್ತೀನಿ. ಸೊ ನನಗೆ ಏನೇನು ಎಕ್ಸ್ಪೀರಿಯನ್ಸ್ ಆಗೈತಿ, ಸೊ ಯಾವ ಥರ ಏನು ಮಾಡಬೇಕು ಎಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ವಿಡಿಯೋಸ್ ವಾಚ್ ಮಾಡಿರಿ. ಸೊ ನಾನು ಫಸ್ಟ್ ಮಂತಿಂದ ಸ್ಟಾರ್ಟ್ ಮಾಡ್ತೀನಿ ನನ್ನ pregnancy journey. So I was like pregnancy ಏಪ್ರಿಲಲ್ಲೇ may be confirm ಆಗಿತ್ತು. ಸೊ ನಾನು ಟೆಸ್ಟ್ ಮಾಡಿದ್ದಿಲ್ಲ ಯಾವುದೇ ಥರ. ಸೊ ಆವಾಗ ನಂದು ಬ್ರೈಡಲ್ ಆರ್ಡರ್ಸ್ ಇದ್ದು, ಮೇಕಪ್ ಆರ್ಡರ್ಸ್ ಇದ್ದು, ಸೊ ಹಾಗೆ ನಾನು ಹೋಗಿ ಬಂದೆ. ಸೊ ಮೇಯಲ್ಲಿ ನಾನು ಲೈಕ್ ನನ್ನ ಕಸಿನ್ಸ್ ಮ್ಯಾರೇಜ್ ಇತ್ತು. ಸೊ ಅವಾಗ ಭಾಳ ಅಂದ್ರೆ ಭಾಳ ನಂಗೆ ಸುಸ್ತು, ಟಯರ್ಡು ಭಾಳ ಆಗ್ಲಿಕತ್ತು. ಸೊ ಹಾಗೆ ನಂದು ಪೀರಿಯಡ್ ಕೂಡ ಮಿಸ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಡಾಕ್ಟ್ರ್ ಕಡೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಹಾಸ್ಪಿಟಲ್ಗೆ ಹೋಗಿ ಟೆಸ್ಟ್ ಮಾಡಿಸ್ಬೇಕು ಅಂತ. ಸೊ ಆಮೇಲೆ ಏನು ಅನ್ನಿಸ್ತು, ಬೇಡ ಹಾಸ್ಪಿಟಲ್ಗೆ ಏನು ಹೋಗೋದು, ಮನೆಯಲ್ಲೇ ಟೆಸ್ಟ್ ಮಾಡೋಣ ಅಂಥೇಳಿ ನಾನು ಟೆಸ್ಟ್ ಮಾಡಿದೆ. ಸೊ it's confirm ಆಯಿತು. ಸೊ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನನ್ನ ಲೈಫಲ್ಲೇ ನಾನು ಅಷ್ಟು ಖುಷಿಯಾಗಿದ್ದ ದಿನ ಅವತ್ತು. ಸೊ ಕನ್ಫರ್ಮ್ ಆದ ದಿನ ಸೊ ಇರಲಿ ಅಂತ ಮನೇಲಿ ಸ್ವಲ್ಪ ಸರ್ಪ್ರೈಸ್ ಕೊಟ್ಟೆ ನಾನು ನನ್ನ ಹಸ್ಬೆಂಡ್ಗೆ. ಸೊ ಅವರು ತುಂಬ ಅಂದ್ರೆ ತುಂಬ ಹ್ಯಾಪಿ ಆದರು. ಸೊ ನಾನು ನೆಕ್ಸ್ಟ್ ಡೇ ನಾನು ಹಾಸ್ಪಿಟಲ್ಗೆ ಹೋದ್ವಿ. ಹಾಸ್ಪಿಟಲ್ಗೆ ಹೋದ್ಮೇಲೆ ನಿಮ್ಗೆ ಅಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಸೊ ಹಾಸ್ಪಿಟಲ್ಗೆ ಹೋದೆ. ಹಾಸ್ಪಿಟಲ್ಗೆ ಹೋಗೋಣ ಅಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತಾರೆ ಮತ್ತು ಯೂರಿನ್ ಟೆಸ್ಟ್ ಮಾಡ್ತಾರೆ. ಸೊ ಬ್ಲಡ್ ಟೆಸ್ಟಿಗೆ ಕೊಟ್ವಿ. ಕೊಟ್ಟು ಎಷ್ಟು ಟೂ ಅವರ್ಸ್ ಏನೋ ಅಂದರು. ಟೂ ಅವರ್ಸ್ ಆದಮೇಲೆ ರಿಪೋರ್ಟ್ ಬರ್ತೈತಿ ಅಂದರು. ಸೊ ವೇಟ್ ಮಾಡಾತಿದ್ವಿ. ಅಂದರೂ ಎರಡು ಪಿಂಕ್ ಲೈನ್ ಬಂದರು. ಅಂದರೂ ನಂಗೆ ಬ್ಲಡ್ ಟೆಸ್ಟ್ ಒಳಗೆ ಏನಾಗುತ್ತೋ, ನೆಗೆಟಿವ್ ಬರ್ತದೋ ಪಾಸಿಟಿವ್ ಬರ್ತದೋ, ಸೊ ಹಂಗಾಗಿ ಕನ್ಫ್ಯೂಸ್ ಇತ್ತು. ಸೊ ಎರಡು ತಾಸು ಹಾಸ್ಪಿಟಲಲ್ಲೇ ವೇಟ್ ಮಾಡಿದ್ವಿ. ಯಾಕಂದರೆ ಮನೆಗೆ ಬಂದರೂ ನಮ್ಮ ಲೈಕ್ ಕನ್ಫ್ಯೂಷನ್ ಕನ್ಫ್ಯೂಷನ್ ಇತ್ತು. ಸೊ ಬೇಡ ಅಂಥೇಳಿ ಹಾಸ್ಪಿಟಲ್ನಾಗೆ ವೇಟ್ ಮಾಡಿದ್ವಿ. ಟೂ ಅವರ್ ಆಗನ ಆ ರಿಪೋರ್ಟ್ ಬಂತು. ಆ ರಿಪೋರ್ಟಲ್ಲಿ ಪ್ರೆಗ್ನೆನ್ಸಿ ಕನ್ಫರ್ಮ್ಡ್ ಅಂತು. So it was like fi five week ಏನೋ ಇತ್ತು.
First month pregnency confirmed ಆಯಿತು. ಸೊ ಯೂರಿನ್ ಟೆಸ್ಟಲ್ಲೂ ಕನ್ಫರ್ಮ್ ಆಯಿತು. So we are so happy happy ಆಗಿದ್ವಿ ನಾವು. ಸೊ ಮನೆಗೆ ಬಂದ್ವಿ. ಅಂದ್ರೆ ನಂದು ಫಸ್ಟ್ ಮಂತ್ ಪ್ರೆಗ್ನೆನ್ಸಿ ಅಂದ್ರೆ ನಂಗೆ ಅಷ್ಟೊಂದು ಲೈಕ್ ಬರೀ ಟಯರ್ಡ್ ಟಯರ್ಡ್ನೆಸ್ ಆಗ್ತಿತ್ತು, ಸುಸ್ತಾಗ್ತಿತ್ತು, ಬರೀ ಮಲ್ಕೋಬೇಕು ಅನ್ನಿಸ್ತಿತ್ತು. ಸೊ ಜಾಸ್ತಿ ನಿಲ್ಲಿಕ್ಕೆ ಆಗ್ತಿದ್ದಿದ್ದಿಲ್ಲ. ಬ್ಲೋಟಿಂಗ್ ಆಗ್ತಿತ್ತು, ಹೊಟ್ಟೆ ಒಳಗೆ ಬ್ಲೋಟಿಂಗ್ ಒಂಥರ ಏನೇನೋ ಅವ್ರಂಗೆ ಒಂಥರ ಆಗ್ತದೆ. ಸೊ ನೀವು ಮದರ್ಸ್ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಿರ್ಬೋದು ಫಸ್ಟ್ ಮಂತ್ ಇದ್ದವರು. ಸೊ ಆಲ್ಮೋಸ್ಟ್ ಫಸ್ಟ್ ಮಂತ್ ಅಷ್ಟು ಗೊತ್ತಾಗಂಗಿಲ್ಲ. ನಾನು ಹಾಗೆ ನಂದು ಆವಾಗ ನಂದು ಆಲ್ರೆಡಿ ನಾನು ಮೇಕಪ್ ಅಪಾಯಿಂಟ್ಮೆಂಟ್ ತೊಗೊಂಡುಬಿಟ್ಟಿದ್ದೆ ಮೇದೆಲ್ಲ. ಸೊ ಹಾಗಾಗಿ ಎಲ್ಲ ಆರ್ಡರ್ಸು ನಾನು ಮಾಡಿದೆ. ಮೇದು ಫುಲ್ಲು ಆಲ್ಮೋಸ್ಟ್ ಕ ಬುಕ್ಡ್ ಇದ್ದು. ಸೊ ಎಲ್ಲ ಕಡೆ ಬೈ ಕಾರ್ ಒಳಗೆ ಹೋದ್ವಿ. ನನ್ನ ಹಸ್ಬೆಂಡ್ ನಂಗೆ ಭಾಳ ಸೇಫಾಗಿ ಕೇರ್ ತೊಗೊಂಡು ಹೋಗಿ ಎಲ್ಲ ಕಡೆಯೂ ಆರ್ಡ್ರ್ ಮುಗಿಸ್ಕೊಂಡು ಬಂದ್ವಿ. ಸೊ ಫಸ್ಟ್ ಮಂತ್ ಒಳಗೆ ಹೆಂಗೆ ಇರ್ತೈತಿ ನಿಮ್ಗೆ ಆಲ್ಮೋಸ್ಟ್ ಅಷ್ಟು ಗೊತ್ತಾಗ್ತಿರಲ್ಲ. ಲೈಕ್ ಇನ್ನು ಮುಂದೆ ಸೆಕೆಂಡ್ ಮಂತ್ ಥರ್ಡ್ ಮಂತ್ ಒಳಗೆ ನಿಮ್ಗೆ ಫುಡ್ ಅಲರ್ಜಿ ಈ ಥರ ಆಗೋದಾಗ್ತೈತಿ, ಸ್ಮೆಲ್ ಆಗೋದಾಗಲ್ಲ. ಸೊ ನನಗೆ ಹೆಂಗಾಗಿತ್ತು ಫಸ್ಟ್ ಮಂತ್ ಒಳಗೆ ಆ ಥರ ಏನಾಗ್ತಿದ್ದಿಲ್ಲ, ಆಲ್ಮೋಸ್ಟ್ ಎಲ್ಲ ತಿಂತಿದ್ದೆ. ಸ್ವಲ್ಪ ಯಾವುದೋ ಒಂದೊಂದು ಫುಡ್ ನನಗೆ ಅಲರ್ಜಿ ಆಗ್ತಿತ್ತು. ಅಂದ್ರೆ ಅದು ಯಾಕೋ ನಂಗೆ ಸೇರ್ತಿದ್ದಿಲ್ಲ, ಮೊದಲೆಲ್ಲ ತಿಂತಿದ್ದೆ. ಬಸ್ಟ್ ಫಸ್ಟ್ ಮಂತ್ ಒಳಗೆ ಏನಾಗ್ತಿತ್ತು ಆ ಥರ ಆಗ್ತಿತ್ತು. ಮತ್ತು ಬರೀ ಸುಸ್ತು, ಫಸ್ಟ್ ಮಂತ್ ಒಳಗೆ ಏನಾಗ್ತೈತಿ ಬರೀ ಸುಸ್ತು, ಟಯರ್ಡು, ಬರೀ ಮಲ್ಕೋಬೇಕು ಈ ಥರ ಫೀಲ್ ಆಗ್ತೈತಿ ಫಸ್ಟ್ ಮಂತ್ ಒಳಗೆ. ಸೊ ನಾನು ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಮಂತನೂ ನಾನು ಆರ್ಡರ್ಸ್ ಮಾಡೀನಿ. ಸೊ ಹೆಂಗಂದ್ರೆ ನಾನು ಅದನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಎಲ್ಲರೂ ಅಂತಾರೆ ಆ ಪ್ರೆಗ್ನೆನ್ಸಿ ಒಳಗೆ ಎಲ್ಲಿ ಹೊರಗೆ ಅಡ್ಡಾಡಬಾರ್ದು, ಮಿಸ್ಕ್ಯಾರೇಜ್ ಆಗೋದು ಚಾನ್ಸ್ ಇರ್ತೈತಿ, ಸೊ ಆ ಥರ ಎಲ್ಲ ಅಂತಾರೆ. ಸೊ ಆದರೂ ನಾನು almost four to five months ತನಕನೂ ನಾನು ವರ್ಕ್ ಮಾಡೀನಿ. ಅದು ಹೆಂಗೆ ಅಂಥೇಳಿ ನಾನು ಇನ್ನೊಂದು ವಿಡಿಯೋ ಒಳಗೆ ಹೇಳ್ತೀನಿ. ಸೊ ಮೇ ಒಳಗೆ ನಂದು ಆಲ್ಮೋಸ್ಟ್ ಸೆಕೆಂಡ್ ಮಂತ್ ಏನೋ ಮೇ ಫಸ್ಟ್ ವೀಕ್ ಒಳಗೆ ಫಸ್ಟ್ ಮಂತ್ ಆಗಿ ಸೊ ಫಸ್ಟ್ ಮಂತ್ ಆಯಿತು. ಸೊ ಆವಾಗ ಆರ್ಡ್ರಸ್ ಇದ್ದು ಹೋಗಿ ಬಂದೆ. ಸೆಕೆಂಡ್ ಮಂತು ಮೇ ಒಳಗೆ ಆಯಿತು. Like first May first week ಒಳಗೆ ನಂಗೆ ಆಲ್ರೆಡಿ ಒನ್ ಮಂತ್ ಇದು ಆಗಿತ್ತು, ಕಂಪ್ಲೀಟ್ ಆಗಿತ್ತು. ಅವಾಗ ಟೆಸ್ಟ್ ಮಾಡಿಸಿದಾಗ ಫೈವ್ ವೀಕ್ಸ್ ಆಗಿತ್ತು. ಸೊ ಸೆಕೆಂಡ್ ಮಂತ್ಸ್ ಸ್ಟಾರ್ಟ್ ಆಗಿತ್ತು ಮೇ ಒಳಗೆ. ಹೆಂಗಾಗ್ತಿತ್ತಂದ್ರೆ ಅವಾಗೂ ಲೈಕ್ ಆರ್ಡರ್ಸ್ಗೆ ಹೋಗ್ತಿದ್ದೆ. ಹೋಗಿ ಬಂದಮೇಲೆ ಎಷ್ಟು ಟಯರ್ಡ್ ಆಗ್ತಿತ್ತು ಅಪ್ಪ, ಭಾಳ ಟಯರ್ಡ್ ಆಗ್ತಿತ್ತು. ಅಂದ್ರೂ ನಾನು ಲೈಕ್ ಆ ಥರ ಆಗ್ತೈತಿ ಫ ತ್ರೀ ಮಂತ್ ತನಕ ಹಂಗೆ ಆಗ್ತದೆ ಅಂತ ಹೇಳ್ತಾರೆ. ಸೊ ನನಗೆ ಸ್ಟಾರ್ಟ್ ಆಗಿದ್ದು ಸೆಕೆಂಡ್ ಮಂತಿಂತ್ರ ನಂಗೆ ವಾಮಿಟಿಂಗ್ ಸ್ಟಾರ್ಟ್ ಆಯಿತು. ಅವಾಗ ಏನರೇ ಲೈಕ್ ಚಪಾತಿ ಸ್ಮೆಲ್ ಬಂದ್ರೆ ಆಗ್ತಿದ್ದಿಲ್ಲ, ಬ್ಯಾಳೆ ಸ್ಮೆಲ್ ಬಂದ್ರೆ ಆಗ್ತಿದ್ದಿದ್ದಿಲ್ಲ. ಸೊ ವಾಮಿಟಿಂಗ್ ಆಗ್ತಿತ್ತು.
ಸೊ ಆಲ್ಮೋಸ್ಟ್ ನ್ಯೂ ಮದರ್ಸಿಗೆ ಇದು ಆಗೇ ಆಗ್ತೈತೆ ಎಲ್ಲರಿಗೂ, ಒಬ್ರೊಬ್ರಿಗೆ ಆಗಂಗಿಲ್ಲ. ಆಲ್ಮೋಸ್ಟ್ ತ್ರೀ ಮಂತ್ಸ್ ತನಕ ಸ್ವಲ್ಪ ಆದರೂ ನಿಮ್ಗೆ ವಾಮಿಟಿಂಗ್ ಇದ್ದೇ ಇರ್ತೈತಿ. ಒಬ್ರೊಬ್ರಿಗೆ ಕಂಪ್ಲೀಟ್ಲಿ ಏನೂ ಇರಲ್ಲ, they are lucky. So ನನಗೂ ಅಷ್ಟು ಆಲ್ಮೋಸ್ಟ್ ಭಾಳ ಏನು ಆಗ್ತಿಲ್ಲ, ಬಟ್ ಒಂದೊಂದು ಸಲ ದಿನಕ್ಕೆ at least one two times ಆದರೂ ನಾನು ವಾಮಿಟ್ ಮಾಡ್ತೆ ಮಾಡ್ತೆ ಮಾಡ್ತಿದ್ದೆ. Pregnency ಒಳಗೆ ಏನು ಹೇಳ್ತಾರೆ ಅಂತಂದರೆ, ನೀವು ಫೋರ್ ಮಂತ್ಸ್ ತನಕ ನೀವು ಹಳ್ಳ ದಾಟಬಾರ್ದು, ನದಿ ದಾಟಬಾರ್ದು ಅಂತ ಈ ಥರ ಹೇಳ್ತಾರೆ. ಬಟ್ ನಾ ಅದು ಯಾವುದೂ ಫಾಲೋ ಮಾಡಿಲ್ಲ. ಸೊ ಎಲ್ಲ ಹಳ್ಳನೂ ದಾಟೀನಿ, ನದಿನೂ ದಾಟೀನಿ. ಯಾಕಂದರೆ ನಂದು ಆರ್ಡ್ರಸ್ಸೇ ಹಾಗಿದ್ದು, ಬೇರೆ ಕಡೆಯದ್ದು ನಾನೀಗ ಕ್ಯಾನ್ಸಲ್ ಮಾಡಲಿಕ್ಕೂ ಆಗಂಗಿಲ್ಲ ನನ್ನ ಮೇಕಪ್ ಆರ್ಡ್ರ್. ಯಾಕಂದ್ರೆ ಅವರು ನಂಗೆ ಟ್ರಸ್ಟ್ ಮಾಡಿ, ಸೊ ನನ್ನ ವರ್ಕ್ ಲೈಕ್ ಮಾಡಿ ಸೊ ಅವ್ರು ಬುಕ್ ಮಾಡಿರ್ತಾರೆ. ಸೊ ಇಮಿಡಿಯೇಟ್ಲಿ ಈ ಥರ ಐತಿ ಕ್ಯಾನ್ಸಲ್. ನನಗೂ ಆ ಥರ ನಂಗೆ ಮಾಡಬೇಕು ಅಂತ ಇದ್ದಿದ್ದಿಲ್ಲ. ಸೊ ನಮ್ಮ ಮನೆಯೊಳಗೂ ಆ ಥರ ಏನೂ ಅನ್ನಲಿಲ್ಲ. ನನ್ನ ಹಸ್ಬೆಂಡ್ ನಂಗೆ ಭಾಳ ಸಪೋರ್ಟ್ ಮಾಡಿದರು, ಆ ಥರ ಏನೂ ಆಗಂಗಿಲ್ಲ ಅಂತ. ಸೊ ನಾನು ಸ್ಟ್ರಾಂಗ್ ಇದ್ದೆ, ಆ ಥರ ಏನೂ ಆಗಂಗಿಲ್ಲ. ಸೊ ಮಾಡಿದ್ರು ಏನಾಗ್ತೈತಿ ಅಂತ. ಸೊ ನಾನು ಹಳ್ಳನೂ ದಾಟೀನಿ, ನದಿನೂ ದಾಟೀನಿ. ಸೊ ಬೇರೆ ಊರಿಗೆ ಕಡೆ ಹೋಗಿ ಮೇಕಪ್ ಆರ್ಡರ್ಸ್ ಮಾಡ್ಕೊಂಬಂದೀನಿ. ಸೊ ನನಗೇನೂ ಆಗಿಲ್ಲ. ಸೊ ಆ ಥರ ಅದ ಅಂಥೇಳಿ ನೀವು ಮಾಡಿರಿ, ನೀವು ಹೋಗಿರಿ ಅಂತ ಹೇಳತ್ತಿಲ್ಲ. ಸೊ ಇದು ನನ್ನ ಎಕ್ಸ್ಪೀರಿಯನ್ಸ್. ಸೊ ನಂದು ವರ್ಕ್ ಇತ್ತು, ನಾ ಹೋಗಲೇಬೇಕಾಗಿತ್ತು. ಸೊ ಹೋದೆ ನಾನು. ಆದ್ರೆ ನನಗೆ ಆ ಥರ ಏನೂ ಆಗಿಲ್ಲ. ಅವ್ರು ಎದಕ್ಕೆ ಹೇಳ್ತಾರಂದ್ರೆ, ಸೊ ಟ್ರಾವೆಲಿಂಗ್ ಮಾಡೋದ್ರಿಂದ ಏನಾದರೂ ಮಿಸ್ಕ್ಯಾರೇಜ್ ಆಗ್ಬೋದು ಅಂತ ಆ ಥರ ಆ ವೇ ಒಳಗೆ ಹೇಳಿರ್ತಾರೆ ಹೊರತು ಮತ್ತು ಬೇರೆದೇನೂ ಇಲ್ಲ. ಸೊ ಆ ಥರ ನಾನು ಮೂಢನಂಬಿಕೆನೂ ಏನೂ ನಂಬಂಗಿಲ್ಲ. ಸೊ ಹೋಗಿ ಆರ್ಡ್ರ್ ಮಾಡಿ ಬಂದೀನಿ. ನನಗಂತೂ ಏನೂ ಆದರೂ ಏನೂ ಪ್ರಾಬ್ಲಮ್ ಆಗಿಲ್ಲ ನನಗೆ. ಮತ್ತು ನಂದು ಸೆಕೆಂಡ್ ಮಂತ್ pregnency ಒಳಗೆ ಆಲ್ಮೋಸ್ಟ್ ನಂದು ಔಟ್ಸೈಡೇ ಆರ್ಡರ್ಸ್ ಇದ್ದು, ಅಂದ್ರೆ ಬಿಜಾಪುರ ಸಿಟಿ ಬಿಟ್ಟು ಬೇರೆ ಊರಿಗೆ ಇದ್ದು. ನಾನು ನಾನು ಟ್ರಾವೆಲ್ಲು ಮಾಡೀನಿ, ಸ್ಟೇಯಿಂಗು ಮಾಡೀನಿ. ಸೊ ಯಾವ ಥರ ಅಂಥೇಳಿ ನಾನು ನಿಮ್ಗೆ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ಸೊ ಇದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಾನು ನೆಕ್ಸ್ಟ್ ಮತ್ತು ನನ್ನ third month, fourth month so ಎಲ್ಲ ಕಂಪ್ಲೀಟಾಗಿ ವಿಡಿಯೋ ಹಾಕ್ತೀನಿ. ಅಂದರೆ ಏನೇನು ನೀವು ಮಾಡಬೇಕು, ಏನೇನು ತಿನ್ನಬಾರ್ದು, ಏನು ತಿನ್ನಬೇಕು, ನಾ ಏನು ತಿಂದೀನಿ, ಲೈಕ್ ಎಲ್ಲ ಕಂಪ್ಲೀಟ್ ಡೀಟೇಲಾಗಿ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸೊ ಕಮೆಂಟ್ ಮಾಡಿರಿ ನಿಮ್ಗೆ ನೆಕ್ಸ್ಟ್ ವಿಡಿಯೋ ನಿಮ್ಗೆ ಬೇಕೇ ಆಗಿತ್ತು ಅಂತಂದ್ರೆ. ಸೊ ನಾನು ಕ ಮಾಡಿ ಹಾಕ್ತೀನಿ. So thank you for watching. ಇನ್ನು ಮುಂದೆ ಹಾಕಕ್ಕೆ ಟ್ರೈ ಮಾಡ್ತೀನಿ ನಾನು. ಇನ್ನೂ ನಾನು ನಮ್ಮ ಅಮ್ಮನ ಮನೆಯಲ್ಲಿದ್ದೀನಿ. ಸೊ ಎಲ್ಲ ಎಲ್ಲನೂ ನಿಮ್ಗೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you for watching. Bye, next video ಒಳಗೆ ಸಿಗ್ತೀನಿ.